ಹೆಸರಾಂತ ಡಾಕ್ಟರ್ ಎಂ ಗೋಪಾಲಕೃಷ್ಣರಾವ್ರವರು ಸುಮಾರು ತೊಂಬತ್ತೈದು ವರ್ಷಗಳ ಕಾಲ ಬದುಕಿ ಬಾಳಿದಂಥ ವ್ಯಕ್ತಿ. ಅವರು ಒಂದು ಉದಾಹರಣೆಯನ್ನು ಕೊಡ್ತಾಯಿದ್ರು. ಮಲಬದ್ಧತೆ ನಮ್ಮ ಶರೀರದಲ್ಲಿ ಯಾವ ರೀತಿ ತೊಂದರೆಯನ್ನು ಉಂಟು ಮಾಡುತ್ತಪ್ಪ ಅಂತ ಹೇಳೋದಾದರೆ, ಬಹಳ ಕೋಪದಿಂದ, ಬಹಳ ರಭಸದಿಂದ ಓಡ್ತಾ ಇರ್ತಕ್ಕಂಥ ಒಂದು ಸರ್ಪವನ್ನು ತಡೆ ಹಿಡಿದರೆ ಅದು ಎಷ್ಟರ ಮಟ್ಟಿಗೆ ತೊಂದರೆ ಕೊಡಬಲ್ಲದು, ಅದೇ ರೀತಿ ನಮ್ಮ ಶರೀರದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡಿ ಅನೇಕ ರೋಗಗಳನ್ನು ಉಂಟು ಮಾಡುತ್ತೆ ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು. ಮಲಬದ್ಧತೆ ಅನೇಕ ರೋಗಗಳಿಗೆ ಕಾರಣ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. Constipation is the father of all diseases ಅಂತ ಹೇಳ್ತಾರೆ. ಬಹಳಷ್ಟು ರೋಗಗಳಿಗೆ ಮಲಬದ್ಧತೆಯೇ ಮೂಲ ಕಾರಣ. ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಕಾರಣಕ್ಕಾಗಿ ಮಲಬದ್ಧತೆ ಉಂಟಾಗುತ್ತೆ ನೋಡೋಣ. ಬಲವಂತವಾಗಿ ಮಲಮೂತ್ರಗಳನ್ನು ತಡೆ ಹಿಡಿತಕ್ಕಂಥದ್ದು, ಸಭೆ ಸಮಾರಂಭಗಳಲ್ಲಿ ಇರೋ ಸಮಯದಲ್ಲಾಗಲಿ ಅಥವಾ ಪ್ರಯಾಣ ಮಾಡುವಾಗ ಆಗಲಿ, ಅನೇಕ ಇಂತಹ ಸಂದರ್ಭಗಳಲ್ಲಿ ನಾವು ಮಲಮೂತ್ರಗಳನ್ನು ವಿಸರ್ಜಿಸಬೇಕಾದರೂ ಸಹ ನಾವು ಬಲವಂತವಾಗಿ ತಡೆ ಹಿಡಿದು ಹಿಡಿಯೋದ್ರಿಂದಾಗಿ ಅನೇಕ ತೊಂದರೆಗಳು ಉಂಟಾಗತ್ತೆ. ಮೂತ್ರಕೋಶದ ಮೇಲೆ ಬಹಳ ಒತ್ತಡ ಉಂಟಾಗಿ ಮೂತ್ರಕೋಶದ ತೊಂದರೆ ಕೂಡ ಕಾಣಿಸ್ಕೋಬಹುದು. ಅಷ್ಟೇ ಅಲ್ಲ, ಮಲಬದ್ಧತೆಯಿಂದಾಗಿ ಪೈಲ್ಸು, ಪಿಸ್ತೂಲ, ಫಿಜರ್ಸ್ ಮುಂತಾದ ಅನೇಕ ಕಾಯಿಲೆಗಳು ಸಹ ಕಾಣಿಸ್ಕೋಬಹುದು. ಹಾಗೂ ಆ ಔಷಧಗಳ ದುಷ್ಪರಿಣಾಮದಿಂದಾಗಿ ಸಹ ಇದು ಆಗಬಹುದು. ಯಾವ ರೀತಿ ಅಂದರೆ, ನಮಗೆ ತಲೆನೋವಿದೆಯೋ ಅಥವಾ ಹೊಟ್ಟೆ ನೋವಿದೆಯೋ, ಯಾವುದೇ ತೊಂದರೆಗಳಾಗಲಿ ಅಥವಾ ಜೀರ್ಣ ಸರಿಯಾಗಿ ಆಗ್ತಾ ಇಲ್ವೋ ಆಹಾರ, ಇಂಥ ಸಂದರ್ಭಗಳಲ್ಲಿ ನಾವು ಅದಕ್ಕಾಗಿ ಒಂದು ಮಾತ್ರೆ ತೆಗೆದುಕೊಳ್ತೇವೆ. ಅಥವಾ ಮತ್ತೆ ಯಾವುದೋ ಕಾಯಿಲೆಗಾಗಿ ಬಿ ಪಿಗಿರ್ಬೋದು ಅಥವಾ ಸಕ್ಕರೆ ಕಾಯಿಲೆಗಿರ್ಬೋದು ಅಥವಾ ಬೆನ್ನು ನೋವಿಗಿರ್ಬೋದು, ಯಾವುದೇ ಕಾರಣಕ್ಕೆ ಆಗಲಿ ಬೇರೆ ಯಾವುದೇ ಕಾರಣಕ್ಕಾಗಿ ನಾವು ಮಾತ್ರೆಗಳನ್ನು, ಅನೇಕ ಮಾತ್ರೆಗಳನ್ನು ಸೇವಿಸೋದ್ರಿಂದಾಗಿ ಸಹ ಮಲಬದ್ಧತೆ ಬರಬಹುದು. ಔಷಧಗಳ ದುಷ್ಪರಿಣಾಮವಾಗಿ ಉಂಟಾಗ್ತಕ್ಕಂತಹ ಈ ಮಲಬದ್ಧತೆಗೆ ಮಲ ಹೋಗೋದಕ್ಕೂ ಸಹ ನಾವು ಮಾತ್ರೆಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತೇವೆ. ಇನ್ನೊಂದು ಹೇಳಬೇಕಂದ್ರೆ, ವ್ಯಾಯಾಮದ ಕೊರತೆಯಿಂದಾಗಿ ಸಹ ಮಲಬದ್ಧತೆ ಉಂಟಾಗತ್ತೆ. ಸಾಕಷ್ಟು ವ್ಯಾಯಾಮ ತುಂಬ ಅವಶ್ಯ. ಯೋಗ, ಪ್ರಾಣಾಯಾಮ ಅಷ್ಟೇ ಅಲ್ಲ, ವಾಕಿಂಗ್ ಸಹ ಮಾಡೋದ್ರಿಂದ ಬೇಗ ಬೇಗ ನಡೀತಕ್ಕಂಥದ್ದು ಚಂಕ್ರಮಣ ಅಂತ ಹೇಳ್ತೇವೆ. ಬೆಳಗ್ಗೆ ಸಮಯ ಸ್ವಲ್ಪ ನೀರನ್ನು ಸೇವನೆ ಮಾಡಿ ನಾವು ವೇಗದ ಚಂಕ್ರಮಣವನ್ನು ಆಚರಿಸೋದ್ರಿಂದ ಸಹ ಮಲಬದ್ಧತೆ ನಿವಾರಣೆ ಆಗತ್ತೆ. ಪಾಲಿಶ್ಡ್ ರೈಸನ್ನು ನಾವು ಬಳಸೋದ್ರಿಂದ, ಅಂದರೆ ತೌಡು ತೆಗೆದ ಅಕ್ಕಿ ಬಳಸ್ತೇವೆ ನಾವು, ಅದರಿಂದ ಸಹ ನಮಗೆ ಮಲಬದ್ಧತೆ ಉಂಟಾಗಬಹುದು. ತೌಡಿನಲ್ಲಿ ನೀರಿನ ಅಂಶ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇದೆ ಹಾಗೂ ಕರುಳಿನ ಪೆರಿಸ್ಟಾಲಿಸಿಸ್ ಆ್ಯಕ್ಷನ್ ಸಹ ಸರಳ ಮಾಡೋದ್ರಿಂದಾಗಿ ಮಲ ಸುಲಭವಾಗಿ ವಿಸರ್ಜನೆ ಆಗೋದಕ್ಕೆ ಸಾಧ್ಯವಾಗತ್ತೆ. ಅಷ್ಟೇ ಅಲ್ಲ, ನಾವು ಪರ ಊರಿಗೆ ಹೋದಾಗಲೂ ಸಹ ಅಲ್ಲಿ ಪಾಯ್ಖಾನೆ ಸ್ವಚ್ಛವಾಗಿಲ್ಲದಿದ್ದರೂ ಸಹ ನಮಗೆ ಮಲ ವಿಸರ್ಜಿಸೋದಕ್ಕೆ ಮನಸ್ಸು ಬಾರದೇ ಇರಬಹುದು. ಇಂಥ ಸಮಯದಲ್ಲೂ ಸಹ ಮಲಬದ್ಧತೆ ಉಂಟಾಗತ್ತೆ. ಹಾಗೂ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಕುಡಿಯೋದ್ರಿಂದಾಗಿ ಸಹ ಮಲಬದ್ಧತೆ ಉಂಟಾಗತ್ತೆ. ಅಷ್ಟೇ ಅಲ್ಲ, ಕ್ರಮಬದ್ಧವಾಗಿ ಕುಡಿಯೋದ್ರಿಂದ ಕುಡಿಯದೇ ಇರೋದ್ರಿಂದನೂ ಸಹ ಮಲಬದ್ಧತೆ ಉಂಟಾಗತ್ತೆ. ಹಾಗೂ ಕಾಫಿ, ಟೀ, ಬೀಡಿ, ಸಿಗರೇಟು ಮುಂತಾದ ಇವು ಚಟಗಳಿಂದ ಸಹ ಮಲಬದ್ಧತೆ ಉಂಟಾಗುವ ಸಂದರ್ಭಗಳು ಬರುತ್ತೆ. ಹಾಗೂ ಕರೆದಂತಹ ಕರೆದ ಹುರಿದ ಪದಾರ್ಥಗಳು, ಎಣ್ಣೆಯಲ್ಲಿ ಬೇಯಿಸಿದಂಥ ಪದಾರ್ಥಗಳು, ಮಸಾಲ ಪದಾರ್ಥಗಳನ್ನು, ಹುಳಿ, ಉಪ್ಪು, ಖಾರ ಇಂಥವುಗಳನ್ನು ಹೆಚ್ಚು ಹೆಚ್ಚೆಚ್ಚು ಆಹಾರದಲ್ಲಿ ಬಳಸೋದ್ರಿಂದ ಸಹ ಮಲಬದ್ಧತೆ ಉಂಟಾಗಬಹುದು. ಅಷ್ಟೇ ಅಲ್ಲ, ಆಹಾರವನ್ನು ನಾವು ಚೆನ್ನಾಗಿ ಅಗಿದು ತಿನ್ನಬೇಕಾದಂಥದ್ದು ಬಹಳ ಮುಖ್ಯ. ಒಂದೊಂದು ತುತ್ತನ್ನು ಸಹ ನಾವು ಮೂವತ್ತರಿಂದ ನಲವತ್ತು ಸಲ ಜಿಗಿಬೇಕು. ಬಾಯಲ್ಲಿ ಚೆನ್ನಾಗಿ ಅಗಿದಾಗ ಬಾಯಲ್ಲಿ ಲಾಲಾರಸ ಉತ್ಪತ್ತಿಯಾಗತ್ತೆ. ಲಾಲಾರಸದೊಂದಿಗೆ ನಾವು ಅಗಿದಂಥ ಆಹಾರ ನಾವು ಜಠರಕ್ಕೆ ಹೋದಾಗ ಮಾತ್ರ ಅದು ಸರಿಯಾಗಿ ಜೀರ್ಣವಾಗೋದಕ್ಕೆ ಸಾಧ್ಯವಾಗತ್ತೆ. ಸರಿಯಾಗಿ ಜೀರ್ಣವಾದರೆ ಅದೇ ರೀತಿ ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಸಣ್ಣ ಕರುಳುಗಳಲ್ಲಿ ಹೀರಲ್ಪಡುತ್ತೆ ಹಾಗೂ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಹೊರ ಹೋಗೋದಕ್ಕೆ ಸುಲಭವಾಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ನಾರಿನಂಶ ಹೆಚ್ಚು ಇರುವಂತಹ ಹಣ್ಣು, ತರಕಾರಿಗಳು ಇವುಗಳನ್ನು ನಾವು ಬಳಸೋದ್ರಿಂದಾಗಿ ಮಲಬದ್ಧತೆಯನ್ನು ಸುಲಭವಾಗಿ ನಿವಾರಿಸ್ಕೋಬಹುದಾಗಿದೆ. ಸೀಬೆಹಣ್ಣುಗಳನ್ನು ನಾವು ಚೆನ್ನಾಗಿ ಜಿಗಿದು ತಿಂದು ಬಿಸಿನೀರು ಕುಡಿಯೋದ್ರಿಂದನೂ ಸಹ ಮಲಬದ್ಧತೆ ನಿವಾರಣೆ ಆಗುತ್ತೆ. ಬೇದಿ ಔಷಧವನ್ನು ತೆಗೆದುಕೊಳ್ಳೋದ್ರಿಂದ ಅದು ಕರುಳಿನಲ್ಲಿ ಬಹಳ ತೊಂದರೆಯನ್ನು ಕೊಟ್ಟು ಪೈಲ್ಸು, ಪಿಸ್ಟುಲ, ಫಿಜರ್ಸ್ಗಳನ್ನು ಉಂಟು ಮಾಡೋದಕ್ಕೂ ಸಹ ಸಾಧ್ಯತೆ ಇದೆ. ಊಟವನ್ನು ಮಾಡ್ತಕ್ಕಂಥದ್ದು ಕ್ರಮಬದ್ಧವಾಗಿ ನಾವು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸಾಮಾನ್ಯವಾಗಿ ನಾವು ಪ್ರತಿಯೊಬ್ಬರು ಅನುಸರಿಸ್ತಕ್ಕಂಥ ವಿಧಾನ. ಇವುಗಳ ಮಧ್ಯೆ ಬೆಳಗ್ಗೆ ತಿಂಡಿ ಹಾಗೂ ಮಧ್ಯಾಹ್ನ ಊಟ, ಮಧ್ಯಾಹ್ನ ಊಟ ಮತ್ತು ರಾತ್ರಿಯ ಊಟ, ಇವುಗಳ ನಡುವೆ ಏನು ಸಮಯ ಇದೆ, ಈ ಸಂದರ್ಭದಲ್ಲಿ ಯಾವುದೇ ಆಹಾರಗಳನ್ನು ಸೇವಿಸದೇ ಇದ್ದರೆ ಮಲಬದ್ಧತೆ ಉಂಟಾಗೋದನ್ನು ತಡಿಬಹುದು. ಆದರೆ ನೀರನ್ನು ಸೇವಿಸೋದ್ರಲ್ಲಿ ಏನು ಅಡ್ಡಿ ಇಲ್ಲ. ಆದರೆ ಯಾವ ರೀತಿ ನೀರನ್ನು ಸೇವಿಸ್ತಕ್ಕಂಥದ್ದು ಅಂದರೆ, ಊಟ ಅಥವಾ ತಿಂಡಿಗೆ ಸುಮಾರು ಮುಕ್ಕಾಲು ಗಂಟೆ ಒಂದು ಗಂಟೆ ಮೊದಲೇ ಕುಡಿತಕ್ಕಂಥದ್ದು, ಊಟದ ನಂತರ ಸುಮಾರು ಒಂದರಿಂದ ಎರಡು ಗಂಟೆ ನಂತರ ಸೇವಿಸ್ತಕ್ಕಂಥದ್ದು ಬಹಳ ಉತ್ತಮ ವಿಧಾನ. ಆದರೆ ಪ್ರತಿಯೊಂದು ಸಲ ನೀರು ಕುಡಿಯುವಾಗಲೂ ಸಹ ಲಾಲಾರಸ ಬೆರೆತು ಜಠರಕ್ಕೆ ಹೋಗಬೇಕು. ಅಂದರೆ ನೀರನ್ನು ಚಪ್ಪರಿಸಿ ಚಪ್ಪರಿಸಿ ನಾವು ಕುಡಿತಕ್ಕಂಥದ್ದು ಬಹಳ ಉತ್ತಮವಾದ ವಿಧಾನ. ಹಾಲು, ನೀರು, ಜ್ಯೂಸ್ ಯಾವುದೇ ಇರ್ಬೋದು, ಯಾವುದೇ ದ್ರವಾಹಾರಗಳನ್ನು ಸಹ ನಾವು ಚಪ್ಪರಿಸಿ ಕುಡಿದಾಗಲೇ ಲಾಲಾರಸ ಬೆರೆತು ಜಠರಕ್ಕೆ ಹೋಗುತ್ತೆ. ಇದರಿಂದ ಆಹಾರ ನಾವು ಸೇವಿಸಿದಂತಹ ರಸಾಹಾರ ಸಹ ಸರಿಯಾಗಿ ಜೀರ್ಣವಾಗುತ್ತೆ. ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ನಮಗೆ ಸುಲಭವಾಗಿ ದಕ್ಕುತ್ತೆ ಹಾಗೂ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಬಹಳ ಸುಲಭವಾಗಿ ಹೊರ ಹೋಗೋದಕ್ಕೆ ಸಹಾಯವಾಗುತ್ತೆ.